ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಡಾಕ್ಟರ್ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈಗ ನಾನು ಕುತ್ಕೊಂಡಿದ್ದೀನಿ ಒಂದು ಫಾರೆಸ್ಟ್ ಒಳಗಡೆ, ಅಂದರೆ ಸಾಮಾನ್ಯವಾದ ಒಂದು ಫಾರೆಸ್ಟ್ ಇದು. ಎಲ್ಲ ಕಡೆ ನೋಡಿ ಕೆರೆ, ನೀರು, ಎಲ್ಲ ಗಿಡಗಳು, ಸಾಮಾನ್ಯವಾಗಿ ಅನೇಕ ಔಷಧಿ ಗಿಡಗಳು ಇಲ್ಲಿದ್ದಾವೆ. ಒಂದು ವಿಶೇಷವಾದ ಔಷಧಿ ಏನಂದರೆ ನನ್ನ ಹಿಂದೆ ಇದೆ ಸ್ನೇಹಿತರೆ, ವಿಡಿಯೋದಲ್ಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ, ನನ್ನ ಹಿಂದೆ ಇದೆ. ಇದು ಹಂಗರ ಗಿಡ ಅಂತ ಹೇಳ್ತಾರೆ, ಹಂಗರ ಗಿಡ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಬಯಲು ಪ್ರದೇಶದಲ್ಲಿ ಇದು ತುಂಬ ಹೇರಳವಾಗಿ ಸಿಗುತ್ತೆ ಸ್ನೇಹಿತರೆ. ಈ ಗಿಡ ನೋಡಿ, ಇಷ್ಟೊಂದು ಹಚ್ಚು ಹಸಿರಾಗಿರುತ್ತೆ ಈ ಗಿಡ. ಮತ್ತು ಇದರ ಕಾಂಡ ಬಂದು ಎಷ್ಟು ಜಗ್ಗಿದ್ರೂ ಬರೋದಿಲ್ಲ, ಅಷ್ಟು ಬಲವಾಗಿರ್ತದೆ, ಅಷ್ಟು ಸ್ಟ್ರೆಂತು. ನೀವೇನು ಮಾಡ್ಬೇಕಂತಂದರೆ ಈ ಗಿಡದ ಎಲೆಗಳನ್ನು ಮಾತ್ರ ತೆಗೋಬೇಕು, ಈ ಎಲೆಗಳನ್ನು ಮಾತ್ರ ತೆಗೆದುಕೋಬೇಕು, ಕಲೆಕ್ಟ್ ಮಾಡಬೇಕು. ಇದರ ಹೆಸರು ಹಂಗರ್ ಗಿಡ ಅಂತ ಕರೀತಾರೆ. ಹಂಗರ್ ಗಿಡ ಮೂಳೆಗಳ ಒಂದು ಬಲವನ್ನು ಹೆಚ್ಚಿಸಲಿಕ್ಕೆ ತುಂಬ ಅನುಕೂಲವಾಗಿರ್ತದೆ. ಮತ್ತು ಮೂಳೆ ಏನಾದರೂ ಮುರಿದೋಗಿದ್ರೆ, ಆ ಜಾಗಕ್ಕೆ ಮುರಿದೋಗಿರುತ್ತೆ ಮೂಳೆ, ಆ ಜಾಗಕ್ಕೆ ಈ ಗಿಡದ ಸೊಪ್ಪನ್ನು ಹರಿದು ಪೇಸ್ಟ್ ಮಾಡಿ ಕಟ್ಟಿದ್ದೇ ಆದರೆ 100ಕ್ಕೆ 100% ನೋವು ನಿವಾರಕವಾಗಿ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋವು ನಿವಾರಕ ಇದು. ಕೇವಲ 7-8 ದಿವಸಗಳಲ್ಲಿ ನೋವು ಆರಾಮಾಗಿ ಕಡಿಮೆ ಆಗುತ್ತೆ. ಇಂಥ ಒಂದು ಅದ್ಭುತವಾದ ಗುಣ ಈ ಒಂದು ಔಷಧಿ ಗಿಡದಲ್ಲಿ ಇದೆ. ಭಾಳಷ್ಟು ಔಷಧಿ ಗಿಡಗಳು ಇಲ್ಲಿ ಇದ್ದಾವೆ. ಒಂದೊಂದು ವಿಡಿಯೋದಲ್ಲಿ ನಾನು ಒಂದೊಂದು ಔಷಧಿ ಗಿಡಗಳನ್ನು ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಇನ್ನೊಂದು ಸರಿ ಹೇಳ್ತೀನಿ, ಹಂಗರ ಗಿಡ ಇದರ ಕಾಂಡ ಬಂದು ತುಂಬ ಬಲಿಷ್ಠವಾಗಿರುತ್ತೆ. ನಿಮಗೆ ಬರೀ ಕೈನಲ್ಲಿ ಅದನ್ನು ಎಳೆದು ಕೀಳಲಿಕ್ಕಾಗಲ್ಲ, ಮಳೆ ಉಯ್ದಿದ್ರೂ ಕೂಡ ಕೀಳಲಿಕ್ಕಾಗಲ್ಲ, ಅಷ್ಟೊಂದು ಬಲಿಷ್ಠವಾಗಿರುತ್ತೆ. ಅದಕ್ಕೋಸ್ಕರನೇ ಈ ಗಿಡದ ಎಲೆಯನ್ನು ಪೇಸ್ಟ್ ಮಾಡಿ ನೀವು ಹಚ್ಚೋದ್ರಿಂದ ಮೂಳೆ ಮುರಿತದ ಜಾಗ ಮತ್ತು ತುಂಬ ಯಾವುದು ನಿಮಗೆ ನೋವು ಬರ್ತಾ ಇರ್ತದೆ, ಮೂಳೆ ನೋವು ಬರ್ತಾ ಇರ್ತಕ್ಕಂಥ ಜಾಗದಲ್ಲಿ ಅದ್ಭುತವಾದ ಒಂದು ರಾಮಬಾಣ ಇದನ್ನು ಮಾಡಿ ಬಳಸಿ ಸ್ನೇಹಿತರೆ. ಮತ್ತು ತೋಟದ ಗುಡ್ದಳ್ಳಿನಲ್ಲಿ ಪ್ರತಿ ದಿವಸ ತುಂಬ ಎಮರ್ಜೆನ್ಸಿ ಇದ್ದರೆ ಲಕ್ವಾ ಕಾಯಿಲೆಗೆ ಔಷಧಿಯನ್ನು ಕೊಡ್ತೀವಿ ಸ್ನೇಹಿತರೆ. ಹಾಗೂ ಅವರಿಗೆ ಸ್ವಾಧೀನ ಇಲ್ಲದಿರೋರ್ಗೂ ಕೂಡ ನಾವು ಎಷ್ಟು ಪರ್ಸೆಂಟ್ ಕರೆಕ್ಟ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಮತ್ತು 16 ವರ್ಷಗಳಿಂದ 20 ವರ್ಷಗಳಿಂದ ಗ್ಯಾಸ್ಟ್ರಿಕ್ ಸರಿಯೇ ಹೋಗ್ತಾ ಇಲ್ಲ ಅನ್ನೋರಿಗೆ ಔಷಧಿಯನ್ನು ಕೊಡ್ತೀವಿ. ಕಣ್ಣಿಗೆ ದೃಷ್ಟಿದೋಷ ಸಮಸ್ಯೆಗೆ ಔಷಧಿಯನ್ನು ಕೊಡ್ತೀವಿ. ಕೈ ಮದ್ದು ಹಾಕಿರೋರಿಗೆ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿ ಸಂಪರ್ಕಿಸಿ. ಇಲ್ಲಿ ನೀವು ಸಂಪರ್ಕಿಸಿದರೆ ನಿಮಗೆ ನನ್ನ ಪ್ರಕಾರ 100ಕ್ಕೆ 100% ಫಲಿತಾಂಶ ಸಿಗುತ್ತೆ ಅಂತ ನಾನು ನಿಮ್ಮ ಮೂಲಕ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಮತ್ತು ಇನ್ನೇ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.